ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಬೆಳವಣಿಗೆಗಳಾಗ್ತಾ ಇವೆ. ಸೋಮವಾರವಷ್ಟೇ 3 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ 40 ಜನರನ್ನ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ಹಾವೇರಿ ಮೂಲದ ಮೊಹಮ್ಮದ್ ನಾಶಿಪುಡಿ ಹಾವೇರಿ ಲೋಕಸಭಾ ಕ್ಷೇತ್ರದ Congress ನ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಅನ್ನೋ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಹಾಗೂ ಮತ್ತೋರ್ವ ಆರೋಪಿ ಮುನಾವರ್ Bengaluru ಇನ ಜಯಮಹಲ್ ಪ್ರದೇಶದ ಸ್ಥಳೀಯ Congress ಕಾರ್ಯಕರ್ತನಾಗಿದ್ದ ಅಂತ ಗೊತ್ತಾಗಿದೆ. Rahul Gandhi ಯೊಂದಿಗೂ ಈತನ ಫೋಟೋಗಳು ಇದ್ದು ಅದು ವೈರಲ್ ಆಗ್ತಾ ಇದೆ. ಸದ್ಯ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಇನ್ನು ತನಿಖೆ ಮುಗಿಯೋವರೆಗೂ ನಾಸಿರ್ ಹುಸೇನ್ ರಾಜ್ಯಸಭಾ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಬಾರದು ಅಂತ BJP ರಾಜ್ಯಾಧ್ಯಕ್ಷ BY Vijayendra ಆಗ್ರಹ ಮಾಡಿದ್ದಾರೆ. ಅಲ್ಲದೆ ಸಿಎಂ ಹಾಗೂ Congress ಸರ್ಕಾರಕ್ಕೆ ದೇಶಾಭಿಮಾನ ಇದ್ರೆ ನಾಸೀರ್ಗೆ ಪ್ರಮಾಣ ವಚನ ಸ್ವೀಕರಿಸೋಕೆ ಅವಕಾಶ ಕೊಡಬಾರದು. ಜೊತೆಗೆ ಈ ವಿಚಾರವಾಗಿ ನಾವು ಉಪರಾಷ್ಟ್ರಪತಿಯವರಿಗೆ ಪತ್ರ ಬರೆದು ಮನವಿ ಮಾಡ್ತೀವಿ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇನ್ನೊಂದು ಕಡೆ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿ FSL ವರದಿಯನ್ನ ಆಧರಿಸಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನು ಕೋರ್ಟ್ ಅನುಮತಿ ಮೇರೆಗೆ ಅವರನ್ನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೋಮ್ ಮಿನಿಸ್ಟರ್ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಸೋಮವಾರ FSL report ಬರ್ತಿದ್ದ ಹಾಗೆ ಅರೆಸ್ಟ್ ಆಗಿದ್ದ 3 ಆರೋಪಿಗಳನ್ನ ಕೋರ್ಟ್ 2 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ. ಈಗ ಇನ್ನು ಇದೇ ವೇಳೆ 2022ರಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದ BJP ಕಾರ್ಯಕರ್ತನನ್ನ ಅರೆಸ್ಟ್ ಮಾಡಲಾಗಿದೆ. BJP ಕಾರ್ಯಕರ್ತ ರವಿ ಅನ್ನೋನನ್ನ ಮಂಡ್ಯದ ಪಶ್ಚಿಮ ಠಾಣಾ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವಾಗ ಇದೇ ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಈತ ಪಾಕ್ ವಿದೇಶಾಂಗ ಸಚಿವನ ವಿರುದ್ಧ BJP ಪ್ರತಿಭಟನೆ ಮಾಡೋದ್ರಲ್ಲಿ ಈತ ಕೂಡ ಪಾಲ್ಗೊಂಡಿದ್ದ. BJP ಕಾರ್ಯಕರ್ತರು ಆ ಟೈಮ್ನಲ್ಲಿ Pakistan ಮುರ್ದಾಬಾದ್, ಭಾರತ ಜಿಂದಾಬಾದ್ ಅನ್ನೋ ಘೋಷಣೆ ಕೂಗೋ ಪ್ಲಾನ್ ಮಾಡ್ಕೊಂಡಿದ್ರು. ಆಗ ಯಾವುದಕ್ಕೆ ಜಿಂದಾಬಾದ್ ಯಾವುದಕ್ಕೆ ಮುರ್ದಾಬಾದ್ ಹೇಳೋಕೆ ಕನ್ಫ್ಯೂಸ್ ಆಗಿ ಈತ ತಾನು ಜಿಂದಾಬಾದ್ ಅಂದಾಗ Pakistan ಜಿಂದಾಬಾದ್ ಅಂತ ಕೂಗ್ಬಿಟ್ಟಿದ್ದೆ ಅಂತ ಈತ ಹೇಳಿದ್ದ. ವಿಡಿಯೋ ಕೂಡ ಅದು ರೆಕಾರ್ಡ್ ಆಗಿತ್ತು. ಆ ಟೈಮ್ನಲ್ಲಿ ಅದನ್ನು ಅಲ್ಲಿಗೆ ಬಿಡಲಾಗಿತ್ತು. ಈಗ ವಿಧಾನಸೌಧದಲ್ಲಿ Pakistan ಜಿಂದಾಬಾದ್ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗ್ತಿದ್ದ ಹಾಗೆ ಆ ಕೇಸ್ನವನನ್ನ ಕೂಡ ಹಿಡೀರಿ ಅಂತ ಹೇಳಿ ಈಗ ಅರೆಸ್ಟ್ ಮಾಡಿಸಲಾಗಿದೆ. ಇದನ್ನ ಹೇಳೋ ಸಂದರ್ಭದಲ್ಲಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟವಾದ ಶಬ್ದಗಳಲ್ಲಿ ಹೇಳಿದ್ದಾರೆ, Pakistan ಜಿಂದಾಬಾದ್ ಅಂತ ಕೂಗಿರೋದು FSL ರಿಪೋರ್ಟ್ನಲ್ಲಿ ಬಂದಿದೆ, ಕನ್ಫರ್ಮ್ ಆಗಿದೆ, ಹಾಗಾಗಿ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದನ್ನ ಸ್ಪಷ್ಟ ಶಬ್ದಗಳಲ್ಲಿ ಇದೇ ವರ್ಡ್ಸಲ್ಲಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಕೂಡ ಇದನ್ನೇ ಹೇಳಿದ್ದು. ತುಂಬ ಜನಕ್ಕೆ ನಾವು ಹೇಳಿದ್ದು ಏನಂತಾನೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ. ಅವತ್ತು ಹಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೇಳಿದ್ರಿ, ಅವತ್ತು ಹಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೇಳಿದ್ರಿ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಅವತ್ತು ಅದನ್ನೇ ಹೇಳಿದ್ದು.
ಇದರಲ್ಲಿ ಅಸ್ಪಷ್ಟ ಇದೆ, FSL report ಬರಬೇಕು. ಒಂದು ನಾಸಿರ್ ಸಾಬ್ ಅಂತಿದೆ, ಇನ್ನೊಂದು Pakistan ಥರನೂ ಕೇಳಿಸ್ತಾ ಇದೆ, ಆದರೆ ಅದು ಅಸ್ಪಷ್ಟ ಇದೆ. We are waiting for FSL report ಅಂತ. FSL ಬರಬೇಕು, ಆಗ ಅದು ಸಾಬೀತಾಗಬೇಕು, ಅದಕ್ಕೆ ನಾವು ಕಾಯ್ತಾ ಇದ್ದೀವಿ ಅಂತ. ವಿಡಿಯೋ ಏನು ಡಿಲೀಟ್ ಮಾಡಿಲ್ಲ, ಅಲ್ಲೇ ಇದೆ ಹಳೆ ವೀಡಿಯೋಸ್ನ. ಡೌಟ್ ಇದ್ದವರು ಅಥವಾ ಯಾವ್ದಾದ್ರು ಚಿಕ್ಕ ತುಣುಕುಗಳನ್ನು ಮಾತ್ರ ನೋಡಿ ಕನ್ಫ್ಯೂಸ್ ಯಾರಾದರೂ ಆಗಿದ್ದರೆ, ನಾವು ತುಣುಕು ಹಾಕಿಲ್ಲ, ಬೇರೆ ಕಟ್ ಮಾಡಿ ಎಲ್ಲ ಶೇರ್ ಮಾಡ್ತಿದ್ರಂತೆ. ಆ ಥರ ಏನಾದರೂ ಕನ್ಫ್ಯೂಸ್ ಆದವರಿದ್ದರೆ ಇನ್ನೊಂದ್ಸಲಿ ಹೋಗಿ ಎರಡು ವೀಡಿಯೋಗಳನ್ನು ನೀಟಾಗಿ ಒಂದ್ಸಲಿ ಕೇಳಿಸ್ಕೊಳ್ಳಿ. ಸ್ನೇಹಿತರೆ, FSL report ಬಂದ ಬಳಿಕ ಮಾಡಿರೋ ವಿಡಿಯೋವನ್ನು ಕೂಡ ನೋಡಿ, ಅದಾದಮೇಲೆ ಮಾಡ್ತಿರೋ ರಿಪೋರ್ಟ್ಗಳನ್ನು ಕೂಡ ನೋಡಿ. ನಾವು ಜರ್ನಲಿಸ್ಟ್ಗಳು, ನಿಜವಾದ ಜರ್ನಲಿಸ್ಟ್ಗಳು ಪಬ್ಲಿಕ್ ಒಪಿನಿಯನ್ ಮೇಲೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಪಬ್ಲಿಕ್ ಒಪಿನಿಯನ್ ಮೇಲೆ ಮಾಡೋದು ಪಾಲಿಟಿಕ್ಸ್. ಅದಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಪೊಲಿಟಿಕಲ್ ಪಾರ್ಟಿಯ ಬೆಂಬಲಿಗರು, ಪೊಲಿಟಿಕಲ್ ಪಾರ್ಟಿಯ ನಾಯಕರು ಪಾಲಿಟಿಕ್ಸ್ ಮಾಡಿದ್ದಾರೆ. ಆದರೆ ನಾವು ನಮ್ಮ ಕೈಲಿ ಆಧಾರ ಇಟ್ಕೊಂಡು ಮಾತಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಒಂದು ವರ್ಗ ಹೌದು Pakistan ಅಂತ ಕೇಳಿಸ್ತಾ ಇದೆ, ಇನ್ನೊಂದು ವರ್ಗ ಇಲ್ಲ ಕೇಳಿಸ್ತಾ ಇಲ್ಲ, ನಾಸಿರ್ ಸಾಬ್ ಅಂತ ಹೇಳ್ತಾ ಇದ್ರು. ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಅಸ್ಪಷ್ಟ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಬರಲಿ. ನಾವು ಸಿಸ್ಟಮ್ ಅಂತ ಮಾಡ್ಕೊಂಡಿದ್ದೀವಲ್ಲ, ಕೋರ್ಟು, ಪೊಲೀಸರು, FSL ಎಲ್ಲ ಇದೆಯಲ್ಲ, ಅಲ್ಲಿಂದ ಬರಲಿ, ಆಮೇಲೆ ನಾವು ಮಾತಾಡ್ತೀವಿ ಅಂತ ನಾವು ಹೇಳಿದ್ವಿ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಅಲ್ಲಿ ತುಂಬ ಘೋಷಣೆಗಳನ್ನು ಕೂಗಲಾಗಿದೆ, ನಾಸಿರ್ ಸಾಬ್ ಅಂತಲೂ ಕೂಗಿದ್ದಾರೆ, ಜೊತೆಗೆ Pakistan ಜಿಂದಾಬಾದ್ ಅಂತ ಕೂಗಿರೋದು ಅಸ್ಪಷ್ಟ ಇತ್ತು ಅಂತ ನಾವು ಹೇಳಿದ್ವಲ್ಲ, ಅದರಲ್ಲಿ ಇದ್ರ ಬಗ್ಗೆ ವಿವಾದ ಇದೆ ಅಂತ ಒಂದಷ್ಟು ಜನ ಇದನ್ನು ನಜೀರ್ ಅಂತಿದ್ದಾರೆ, ಒಂದಷ್ಟು ಜನ Pakistan ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಇದು ಕ್ಲಿಯರ್ ಆಗಬೇಕು, FSL ಬರಲಿ ಅಂತ ನಾವು ಹೇಳಿದ್ವಲ್ಲ, ಅದೀಗ ಬಂದಿದೆ, ಅರೆಸ್ಟ್ ಮಾಡಿದ್ದಾರೆ, ಕಾನೂನು ಕ್ರಮ ಆಗಿದೆ. ಈಗ ನಾವು ಅದನ್ನು ಮುಕ್ತವಾಗಿ ಖಂಡಿಸ್ಬೋದಲ್ಲ, ಯಾವುದೇ ಅಂಜಿಕೆ ಅಳುಕಿಲ್ಲದೆ ಖಂಡಿಸ್ಬೋದಲ್ಲ, ಯಾಕಂದರೆ ಅಧಿಕೃತ ಮಾಹಿತಿ ಇದೆ. ಒಂದು ವೇಳೆ 1% ಚಾನ್ಸ್ ಕೂಡ ಇಲ್ಲ ಅಂತ ಬಂದುಬಿಟ್ಟಿದ್ರೆ ಆಗ ಯಾರ ಮರ್ಯಾದೆ ಯಾರು ತಗೊಂಡಂಗಾಗತ್ತೆ? ಆ್ಯಸ್ ಎ ಸೊಸೈಟಿ ನಾವು ದೇಶದ ಮರ್ಯಾದೆ ಕಳೆದಂಗೆ ಆಗ್ತಾ ಇತ್ತು ಅಲ್ವಾ? ಹಾಗಾಗಿ ಪತ್ರಿಕೋದ್ಯಮದಲ್ಲಿ ಅಫಿಷಿಯಲ್ ಕನ್ಫರ್ಮೇಷನ್ ಬರದೆ ನಾವು ಊಹೆ ಮಾಡೋಕ್ಕಾಗಲ್ಲ, ಅಥವಾ ಪಬ್ಲಿಕ್ ಒಪಿನಿಯನ್ ಮೇಲೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಪಬ್ಲಿಕ್ ಒಪಿನಿಯನ್ ಮೇಲೆ ಮಾಡೋದು ಪಾಲಿಟಿಕ್ಸ್, ಫ್ಯಾಕ್ಟ್ಸ್ ಮೇಲೆ ಮಾತಾಡೋದು ಜರ್ನಲಿಸಮ್. ಓಕೆ, ಪಬ್ಲಿಕ್ ಒಪಿನಿಯನ್ ಹೇಗಿದೆ ಹಾಗೆ ಮಾತಾಡಿದ್ರೆ ನಾವು ವ್ಯೂಸ್ ಪಡ್ಕೋಬೋದು ಒಂದಷ್ಟು, ಜೊತೆಗೆ ನಮಗೆ ಓಕೆ ಸೂಪರ್ ಅಂತ ಹೇಳಿ ಒಂದಷ್ಟು ಜನ ಶಹಬಾಸ್ಗಿರಿ ಕೊಡ್ಬೋದು. ಆದರೆ ನಮಗೆ ನಮ್ಮ ಕೆಲಸದಲ್ಲಿ ತೃಪ್ತಿ ಸಿಗೋದಿಲ್ಲ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಹೌದಾ, ನನಗೆ ಕ್ಲಾರಿಟಿ ಇದೆಯಾ ನಿಜವಾಗ್ಲೂ ಅನ್ನೋ ಒಂದು ಅಸ್ಪಷ್ಟತೆ ಕಾಡ್ತಾ ಇರುತ್ತೆ. ಬಟ್ ಅಫಿಷಿಯಲ್ ಮಾಹಿತಿ ಸಿಕ್ಕ ಬಳಿಕ ನಾವು ಅದನ್ನು ರಿಪೋರ್ಟ್ ಮಾಡಿದ್ರೆ, ಆಗ ಜೋರಾಗಿ ಖಂಡಿಸಿದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸ್ನೇಹಿತರೆ, ಅವ್ರಿಗೆ ಹಂಗೆ ಕೇಳಿಸ್ತೋ ಇವ್ರಿಗೆ ಹಿಂಗೆ ಕೇಳಿಸ್ತು ಅದೆಲ್ಲ ಮ್ಯಾಟರ್ ಆಗೋದಿಲ್ಲ. ಯಾರಿಗೆ ಹೆಂಗೆ ಕೇಳಿಸ್ತೋ ಅನ್ನೋ ಆಧಾರದ ಮೇಲೆ ಕೋರ್ಟಲ್ಲಿ ತೀರ್ಮಾನ ಬರಲ್ಲ. ಸಾಕ್ಷಿ ಕೇಳುತ್ತೆ ಕೋರ್ಟ್, ಎವಿಡೆನ್ಸ್ ಕೇಳುತ್ತೆ ಕೋರ್ಟ್, ಎವಿಡೆನ್ಸ್ ಕೇಳುತ್ತೆ. ಪಬ್ಲಿಕ್ ಒಪಿನಿಯನ್ ಆಧಾರದ ಮೇಲೆ ಕೋರ್ಟ್ ಹೆಂಗೆ ತೀರ್ಮಾನ ಕೊಡಲ್ವೋ, ಒಂದು ಅಫಿಷಿಯಲ್ ವೇನಲ್ಲಿ ಬರಬೇಕು ಅಂತ ಹೇಗೆ ನಿರೀಕ್ಷೆ ಮಾಡ್ತಾರೋ ಹಾಗೆ ನಾವು ನಿರೀಕ್ಷೆ ಮಾಡಬೇಕು.
ನಾನು ಆ ಸ್ಥಳದಲ್ಲಿ ಆ ಕ್ಷಣಕ್ಕೆ ಇದ್ದು ಕೇಳಿಸಿಕೊಂಡಿದ್ದರೆ, ನನಗೆ ಸ್ಪಷ್ಟತೆ ಇದ್ದರೆ ನಾನು ಅದನ್ನು ಹೇಳಬಹುದು. ಆದರೆ ಅಲ್ಲಿದ್ದಂಥ ಪತ್ರಕರ್ತರು ಕೂಡ ಕೆಲವರು ಆನ್ಲೈನಲ್ಲಿ ಟ್ವೀಟ್ ಮಾಡಿ ಬೇರೆ ಥರ ಕಾಮೆಂಟ್ಗಳನ್ನು ಮಾಡಿದರು, ನೀವು ಅದನ್ನು ನೋಡಿದ್ದೀರಿ. ಜೊತೆಗೆ ರಾಜಕೀಯವಾಗೂ ಕೂಡ ಎರಡು ಬಣಗಳು ಸೃಷ್ಟಿಯಾಗಿತ್ತು, ಸಾಮಾಜಿಕವಾಗೂ ಕೂಡ ಎರಡು ಬಣಗಳು ಸೃಷ್ಟಿಯಾಗಿತ್ತು. ಆ ಟೈಮ್ನಲ್ಲಿ ಈ ರೀತಿ ಈ ರೀತಿ ಆಗ್ತಾ ಇದೆ, ಒಂದಷ್ಟು ಅಸ್ಪಷ್ಟತೆ ಇದೆ, FSL report ಬರಲಿ ಅಂತ ನಾವು ಹೇಳಿದ್ವಿ. Pakistan ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ ನಾವು ಎಲ್ಲೂ ಹೇಳಿಲ್ಲ. ಬೇಕಾದರೆ ರಿಪೀಟ್ ರಿಪೀಟ್ ಹಾಕೊಂಡು ಅದನ್ನು ಚೆಕ್ ಮಾಡಬಹುದು. ಅಥವಾ ನಸೀರ್ ಸಾಬ್ ಜಿಂದಾಬಾದ್ ಅಂತ ಮಾತ್ರ ಕೂಗಿದ್ದಾರೆ ಅಂತವೂ ನಾವು ಹೇಳಲಿಲ್ಲ. ಘೋಷಣೆಗಳು ಬಂದಿವೆ, Pakistan ಜಿಂದಾಬಾದ್ ಥರನೂ ಕೇಳಿಸ್ತಾ ಇದೆ, ಅಸ್ಪಷ್ಟತೆ ಇದೆ, ಅದನ್ನು FSL confirm ಮಾಡಬೇಕು ಅನ್ನೋದನ್ನಷ್ಟೇ ನಾವು ಹೇಳಿದ್ವಿ. ಇನ್ನು ಮುಂದೇನೂ ನಾವು ಯಾವುದೇ ಆತುರಕ್ಕೆ ಒಳಗಾಗದೆ ಫ್ಯಾಕ್ಟ್ ನಮ್ಮ ಕೈಗೆ ಸಿಗೋ ತನಕ, ಅಫಿಷಿಯಲ್ ಕನ್ಫರ್ಮೇಷನ್ ಸಿಗುವ ತನಕ, ಫ್ಯಾಕ್ಟ್ ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗೋ ತನಕ ಪಬ್ಲಿಕ್ ಒಪಿನಿಯನ್ ಆಧಾರದ ಮೇಲೆ ವರದಿ ಮಾಡೋಕ್ಕೆ ಹೋಗೋದಿಲ್ಲ. ಇದುವರೆಗೂ ಕೂಡ ಮಾಡಿಲ್ಲ, ಮುಂದೆಯೂ ನಾವು ಅಂದಾಜಿನ ಆಧಾರದ ಮೇಲೆ ಗುಂಡನ್ನು ಹೊಡೆಯೋದಿಲ್ಲ. ತೀರಾ ಅಂತ ಪರಿಸ್ಥಿತಿ ಬಂದರೆ, ಪಬ್ಲಿಕ್ ಒಪಿನಿಯನ್ ಆಧಾರದ ಮೇಲೆ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ಬಂದರೆ ನಾವು ಜರ್ನಲಿಸಮ್ ಬಿಟ್ಬಿಟ್ಟು ಪಾಲಿಟಿಕ್ಸೇ ಮಾಡ್ತೀವಿ. ಪಾಲಿಟಿಕ್ಸ್ ಮಾತ್ರ ಮಾಡೋಕ್ಕಾಗೋದು ಪಬ್ಲಿಕ್ ಒಪಿನಿಯನ್ ಆಧಾರದ ಮೇಲೆ. ನಮ್ಮ ಪ್ರಕಾರ ಪಾಲಿಟಿಕ್ಸ್ನಲ್ಲೂ ಕೂಡ ಕೇವಲ ಪಬ್ಲಿಕ್ ಒಪಿನಿಯನ್ ಮಾತ್ರ ಅಲ್ಲ, ಫ್ಯಾಕ್ಟ್ ಬೇಸ್ಡ್ ಆಗಿಯೇ ಮಾತಾಡಬೇಕು. ಬಟ್ ಸದ್ಯಕ್ಕೆ ನಾವು ಅಂಥ ಆದರ್ಶ ಸೊಸೈಟಿಯಲ್ಲಿ ಬದುಕ್ತಾ ಇಲ್ಲ. Bengaluru ಇನ Rameshwaram Cafe ಯ ಸ್ಫೋಟದ ನಂತರ ಇದೀಗ ಸಿಎಂ Siddaramaiah ರಿಗೆ ಸ್ಫೋಟದ ಬೆದರಿಕೆ ಬಂದಿದೆ. ಮಾರ್ಚ್ 4ನೇ ತಾರೀಕು ಸಿಎಂ Siddaramaiah, DCM DK Shivakumar, ರಾಜ್ಯ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಇಮೇಲ್ ಒಂದನ್ನು ಕಳಿಸಿ ಸ್ಫೋಟದ ಬೆದರಿಕೆ ಹಾಕಲಾಗಿದೆ. ಶಾಹಿದ್ ಖಾನ್ ಅನ್ನೋ ಹೆಸರಿನ ವ್ಯಕ್ತಿ ಈ ರೀತಿ ಇಮೇಲ್ ಕಳಿಸಿದ್ದ. ಅಲ್ಲದೆ ಬರೋ ಶನಿವಾರ ಮಾರ್ಚ್ 9ನೇ ತಾರೀಕು ಮಧ್ಯಾಹ್ನ 2:48ಕ್ಕೆ Karnataka ದಾದ್ಯಂತ ಬಸ್, ಟ್ರೈನ್, ದೇವಸ್ಥಾನ, ಹೋಟೆಲ್ ಮತ್ತು ಸಾರ್ವಜನಿಕ ಪ್ರದೇಶಗಳಲ್ಲಿ ಸ್ಫೋಟ ಉಂಟಾಗುತ್ತೆ ಅಂತ ಬೆದರಿಕೆ ಹಾಕಲಾಗಿದೆ. ಈ ವೇಳೆ ಸಿಎಂ Siddaramaiah, DK Shivakumar, Parameshwar ಮತ್ತು Karnataka ದ ಪ್ರಮುಖ ಪೊಲೀಸ್ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡ್ತೀವಿ ಅಂತ ಕೂಡ ಬೆದರಿಕೆ ಹಾಕಲಾಗಿದೆ. ಅಷ್ಟೇ ಅಲ್ಲ, ಹೀಗಾಗೋದನ್ನು ತಡಿಬೇಕಾದ್ರೆ 20 ಕೋಟಿ ರೂಪಾಯಿ ಕೊಡಬೇಕು ಅಂತ ಡಿಮಾಂಡ್ ಕೂಡ ಇಡಲಾಗಿದೆ. ಸದ್ಯ ಈ ಬಗ್ಗೆ ಕೇಸ್ ದಾಖಲಾಗಿದ್ದು ತನಿಖೆ ನಡೆಸಲಾಗ್ತಾ ಇದೆ. ಇನ್ನು Rameshwaram Cafe ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಇದೀಗ Bengaluru ಮತ್ತು ಚೆನ್ನೈನ ಹಲವಾರು ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. China ನಶೆಯಲ್ಲಿ ತೇಲ್ತಾ ಇರೋ Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಮತ್ತೊಮ್ಮೆ ಉದ್ದಟತನವನ್ನು ಮೆರೆದಿದ್ದಾರೆ. Maldives ನಲ್ಲಿ ಯಾವುದೇ ರೀತಿ ಭಾರತೀಯ ಸೇನಾ ಸಿಬ್ಬಂದಿಯಾಗಲಿ ಅದ್ಯಾವುದೇ ನುರಿತ ತಂಡವಾಗಲಿ ಇರೋ ಹಾಗಿಲ್ಲ. ಮೇ 10ರ ನಂತರ ಯಾವುದೇ ಭಾರತೀಯ ಸಿಬ್ಬಂದಿಗೆ Maldives ನಲ್ಲಿ ಜಾಗ ಇಲ್ಲ, ಹೊರಟು ಹೋಗಿ ಅಂತ Maldives ನ ಮೊಯಿಜು ಆದೇಶ ಕೊಟ್ಟಿದ್ದಾರೆ.
ನಮ್ಮ ಸರ್ಕಾರ ಭಾರತೀಯ ಸೇನಾ ಸಿಬ್ಬಂದಿಯನ್ನು Maldives ನಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದರಿಂದ ಕೆಲ ಜನರು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಪರಿಸ್ಥಿತಿಯನ್ನು ತಿರುಚೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಭಾರತೀಯ ಸೇನಾ ಸಿಬ್ಬಂದಿ ವಾಪಸ್ ಹೋಗಿ ಅವರ ಬದಲು ಭಾರತದ ಟೆಕ್ನಿಕಲ್ ಟೀಮ್ ಬಂದು ರಿಪ್ಲೇಸ್ ಮಾಡುತ್ತೆ ಅಂತೆಲ್ಲ ಹೇಳಲಾಗ್ತಿದೆ. ನಮ್ಮ ಮನಸ್ಸಿನಲ್ಲಿ ಅನುಮಾನಗಳನ್ನು ಹುಟ್ಟುಹಾಕೋ, ಸುಳ್ಳುಗಳನ್ನು ಹರಡೋ ಇಂಥ ಆಲೋಚನೆಗಳಲ್ಲಿ ನಾವು ತೊಡ್ಕೊಳ್ಬಾರ್ದು. ಮೇ 10ರ ನಂತರ Maldives ನಲ್ಲಿ ಯಾವುದೇ ಭಾರತೀಯ ಸೈನಿಕರು ಇರೋ ಹಾಗಿಲ್ಲ, ಬೇರೆ ಅಧಿಕಾರಿಗಳೂ ಇರಲ್ಲ. ಇದನ್ನು ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ Maldives ಭಾರತದ ಮಧ್ಯೆ ನುರಿತ ತಂಡಗಳ ರಿಪ್ಲೇಸಿಂಗ್ ಪ್ರಾಸೆಸ್ ನಡೀತಿರುವಾಗ ಸೈಲೆಂಟ್ ಆಗಿದ್ದ ಮುಯಿಜು ಈಗ ಇದ್ದಕ್ಕಿದ್ದಂತೆ ವೈಲೆಂಟ್ ಆಗೋಕೆ ಕಾರಣ China. ಚೀನಾದೊಂದಿಗೆ Maldives ಈಗ 2 ಮಿಲಿಟರಿ ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕಿದೆ. ದ್ವಿಪಕ್ಷೀಯ ಸಂಬಂಧವನ್ನ ಉಭಯ ದೇಶಗಳು ಇನ್ನಷ್ಟು ಸ್ಟ್ರಾಂಗ್ ಮಾಡಿಕೊಂಡಿವೆ. ಮೊದಲ ಅಗ್ರಿಮೆಂಟ್ ಮೂಲಕ China Maldives ಗೆ ಫ್ರೀಯಾಗಿ ಸೇನಾ ನೆರವನ್ನ ಕೊಡುತ್ತೆ ಅಂತ ಗೊತ್ತಾಗಿದೆ. ಈ ಅಗ್ರಿಮೆಂಟ್ ಬಗ್ಗೆ ಇಷ್ಟೇ ಮಾಹಿತಿ ಈ ಕ್ಷಣಕ್ಕೆ ಬಂದಿರೋದು. ಮತ್ತೊಂದು ಅಗ್ರಿಮೆಂಟ್ ಪ್ರಕಾರ China ಇತ್ತೀಚೆಗೆ Maldives ಗೆ ಕಳಿಸಿರೋ ತನ್ನ ಶಿಯಾಂಗ್ ಯಾಂಗ್ ಹಾಂಗ್ 3 ರಿಸರ್ಚ್ ಹಡಗಿಗೆ ಸಂಬಂಧಪಟ್ಟಿದ್ದು ಅಂತ ಮಾಲ್ಡೀವಿಯನ್ ಮೀಡಿಯಾ ರಿಪೋರ್ಟ್ ಮಾಡಿವೆ. Maldives ನ ರಕ್ಷಣಾ ಸಚಿವ ಘಾಸನ್ ಮೌಮೂನ್ ಮತ್ತು ಚೀನಾದ ಅಂತಾರಾಷ್ಟ್ರೀಯ ಸೇನಾ ಸಹಕಾರ ಕಚೇರಿಯ ಉಪನಿರ್ದೇಶಕ ಮೇಜರ್ ಜನರಲ್ ಜಾಂಗ್ ಬೊಖುನ್ ಈ ಒಪ್ಪಂದಕ್ಕೆ ಸೈನ್ ಹಾಕಿದ್ದಾರೆ. ಇದೇ ಕಾರಣಕ್ಕೆ ಮುಯಿಜು ಈಗ ಭಾರತದ ವಿರುದ್ಧ ಮಾತನಾಡಿದ್ದಾರೆ. ಈ ಮೂಲಕ ಭಾರತದ ಪಕ್ಕದಲ್ಲಿ ಚೀನಾವನ್ನು ತಂದು ಕೂರಿಸೋ, ಚೀನಾದ ಮಿಲಿಟರಿಯನ್ನು ನಿಯೋಜಿಸುವ ಕೆಲಸದಲ್ಲಿ Maldives ನ ನೂತನ ಅಧ್ಯಕ್ಷ ಯಶಸ್ವಿ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಸದ್ಯದ ಬೆಳವಣಿಗೆ ಬಗ್ಗೆ ಭಾರತ ಏನೂ ಹೇಳಿಲ್ಲ. ಆದರೆ Maldives ನಲ್ಲಿ China ಬಂದು ಕೂರ್ತಿರೋದು ಭಾರತದ ರಕ್ಷಣಾ ದೃಷ್ಟಿಯಲ್ಲಿ ಒಳ್ಳೆಯ ಬೆಳವಣಿಗೆಯಂತೂ ಖಂಡಿತ ಅಲ್ಲ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ DCM DK Shivakumar ಗೆ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಈ ಪ್ರಕರಣ ಸಂಬಂಧ 2020ರಲ್ಲಿ ಡಿಕೆಶಿ ಮೇಲೆ ED section 120B ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ವಿಚಾರವಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ಡಿಕೆಶಿ ಮನವಿ ತಿರಸ್ಕಾರ ಆಗಿತ್ತು. ಆದರೆ ಕೊನೆಗೂ ಸುಪ್ರೀಂ ಕೋರ್ಟ್ ಮೊರೆ ಹೋದ ಡಿಕೆಶಿಗೆ ಗೆಲುವು ಸಿಕ್ಕಿದೆ. ಡಿಕೆಶಿ ಮೇಲಿದ್ದ ಈ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಜಸ್ಟಿಸ್ ಸೂರ್ಯಕಾಂತ್ ನೇತೃತ್ವದ ಪೀಠ ಈ ಆದೇಶ ನೀಡಿದ್ದು, ಇಡಿ ಅಧಿಕಾರಿಗಳ ತನಿಖೆಯಿಂದ ಸದ್ಯ ಡಿಕೆಶಿ ನಿರಾಳರಾಗಿದ್ದಾರೆ. ಲೋಕಸಭಾ ಚುನಾವಣೆ ಹೊತ್ತಲ್ಲೇ INDIA ಮೈತ್ರಿಕೂಟದಲ್ಲಿ ಇಂಪಾರ್ಟೆಂಟ್ ಮೆಂಬರ್ ಆಗಿರೋ DMK ದೊಡ್ಡ ಅನಾಹುತ ಮಾಡಿಕೊಂಡಿದೆ. DMK ಸಂಸದ ಎ ರಾಜ ಶ್ರೀರಾಮರ ಬಗ್ಗೆ ವಿವಾದಾಸ್ಪದ ಹೇಳಿಕೆ ಕೊಟ್ಟು ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇವರೇನು ಹೇಳಿದ್ದಾರೆ ಅಂದ್ರೆ, ನಾನು ರಾಮ ರಾಮಾಯಣ ನಂಬಲ್ಲ, ಬಿಲ್ಕಿಸ್ ಬಾನೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೃತ್ಯ ಎಸಗಿರೋ ಆರೋಪಿಗಳು ಜೈಲಿಂದ ಹೊರಬಂದಾಗ ಜನರೆಲ್ಲ ಸೇರಿ ಜೈ ಶ್ರೀರಾಮ್ ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿ ಅವ್ರನ್ನ welcome ಮಾಡ್ಕೊಂಡಿದ್ರು. ಇದನ್ನು ನಾವು ಸ್ವಲ್ಪನೂ ಒಪ್ಪೋದಿಲ್ಲ, Tamil Nadu ಇದನ್ನ ಒಪ್ಕೊಳ್ಳಲ್ಲ, ನೀವು ಬೇಕಾದರೆ ಹೋಗಿ ಹೊರಗೆ, ನಾವು ಶ್ರೀರಾಮನ ಶತ್ರುಗಳು ಅಂತಾನೆ ಹೇಳಿ, ನಮಗೇನು ತೊಂದರೆ ಇಲ್ಲ, ನಮಗೆ ರಾಮಾಯಣದ ಮೇಲೆ ನಂಬಿಕೆ ಇಲ್ಲ, ರಾಮನ್ನು ನಂಬಲ್ಲ ಅಂತ ಹೇಳಿ ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದಾರೆ. INDIA ಕೂಟಕ್ಕೆ ಇನ್ನೊಂದಷ್ಟು ಉತ್ತರ ಕೊಡಬೇಕಾದ ಪ್ರಶ್ನೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಇವರು, Congress ನ ಅಲಯನ್ಸ್ ಪಾರ್ಟ್ನರ್. ಮತ್ತೊಂದು ಕಡೆ ಕೇರಳ ಯೂನಿವರ್ಸಿಟಿಯ ಸಮಾರಂಭವೊಂದಕ್ಕೆ ಸಿಪಿಎಂ ಬೆಂಬಲಿತ ವಿದ್ಯಾರ್ಥಿಗಳು ಇಂತಫಾದಾ ಅಂತ ಹೆಸರಿಟ್ಟು ವಿವಾದ ಸೃಷ್ಟಿ ಮಾಡಿದ್ದಾರೆ. ಇಂತಫಾದಾ ಅನ್ನೋದು ಪ್ಯಾಲೆಸ್ತೇನಿಗಳು ಇಸ್ರೇಲ್ ವಿರುದ್ಧ ಹೋರಾಟಕ್ಕೆ ಬಳಸುವ ಅರೇಬಿಕ್ ಪದ. ಈ ವಿಚಾರ ವಿವಾದದ ಸ್ವರೂಪ ಪಡ್ಕೊಂಡ ಮೇಲೆ ಕೇರಳ ವಿವಿಯ ಉಪಕುಲಪತಿ ಡಾಕ್ಟರ್ ಮೋಹನನ್ ಕಣ್ಣುಮಾಲ್ ಕೂಡಲೇ ಈ ಪದವನ್ನು ಕಾರ್ಯಕ್ರಮದ ಪ್ರಕಟಣೆ, ಇನ್ವಿಟೇಷನ್ಗಳಿಂದ ತೆಗೆಯೋಕೆ ಆದೇಶ ಕೊಟ್ಟಿದ್ದಾರೆ. ಈ ಬಗ್ಗೆ ಎಬಿವಿಪಿ ವಿವಿ ಆಡಳಿತದ ವಿರುದ್ಧ ಕೇಸ್ ದಾಖಲಿಸಿದೆ. ಕೇರಳ ವಿವಿಯ ಸ್ಟೂಡೆಂಟ್ಸ್ ಯೂನಿಯನ್ ಸಿಪಿಎಂನ ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ India ದ ಹಿಡಿತದಲ್ಲಿದೆ. ಆ ರೇಂಜಿಗೆ ಕೇರಳದಲ್ಲಿ ಸಿಪಿಎಂ ಪಕ್ಷ ಕಾಲೇಜುಗಳ ಮೇಲೆ ಪ್ರಭಾವ ಹೊಂದಿದೆ. ಎಬಿವಿಪಿ ಫೈಲ್ ಮಾಡಿರೋ ಕೇಸ್ನಲ್ಲಿ ಕೇಂದ್ರ ಸರ್ಕಾರ ಪಿಎಫ್ಐ ಹಾಗೂ ಅದಕ್ಕೆ ಸಂಬಂಧಪಟ್ಟ ಸಂಘಟನೆಗಳನ್ನು ಬ್ಯಾನ್ ಮಾಡಿದ ಮೇಲೆ ಈ ಸಂಘಟನೆಗಳು ಇಂತಫಾದಾ ಅನ್ನೋ ಹೆಸರಲ್ಲಿ ಆಕ್ಟಿವ್ ಆಗಿವೆ ಅಂತ ಆರೋಪವನ್ನ ಮಾಡಲಾಗಿದೆ. ಪಿಎಂ ಮೋದಿ ಹಾಗೂ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ರನ್ನ ಹತ್ಯೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದ ವ್ಯಕ್ತಿ ಮೇಲೆ ಎಫ್ಐಆರ್ ಆಗಿದೆ. ಯಾದಗಿರಿ ಮೂಲದ ಸುರಪುರದ ಮೊಹಮ್ಮದ್ ರಸೂಲ್ ಅನ್ನೋ ಈತ ದೊಡ್ಡ ಡಾನ್ ತರ ಈ ತರ ಬೆದರಿಕೆ ಹಾಕಿದ್ದ. ಆದ್ರೆ ಹೋಗಿ ನೋಡಿದ್ರೆ ಈತ ದಿನ ಕೂಲಿ ಮಾಡಿ ದುಡಿದು ಬದುಕೋ ವ್ಯಕ್ತಿ ಅಂತ ಕೂಡ ಗೊತ್ತಾಗಿದೆ. ಆದರೂ ಈತನಿಗೆ ದೇಶದ ಪ್ರಧಾನಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನ ಹತ್ಯೆ ಮಾಡ್ತೀನಿ ಅಂತ ಬೆದರಿಕೆ ಹಾಕುವಷ್ಟು ಉಮೇದ್ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಈತ ಇತ್ತೀಚೆಗೆ ಫೇಸ್ಬುಕ್ನಲ್ಲಿ ಪಿಎಂ ಹಾಗೂ ಯೋಗಿ ಬಗ್ಗೆ ಆಕ್ಷೇಪಾರ್ಹ ಪದಗಳನ್ನು ಬಳಸಿ ಹತ್ಯೆ ಮಾಡ್ತೀನಿ ಅಂತ ಬೆದರಿಕೆ ಒಡ್ಡಿದ್ದ. ಬಳಿಕ ಕದ್ದು ಕೂತ್ಕೊಂಡಿದ್ದ ಹೋಗಿ ಹೆದರುಪುಕ್ಲ. ಸ್ಥಳೀಯರು ಸುರಪುರ ಪೊಲೀಸರಿಗೆ ದೂರು ಕೊಟ್ಟಿದ್ರು. ಇದೀಗ ಈತನ ವಿರುದ್ಧ ಎಫ್ಐಆರ್ ದಾಖಲಿಸಿರುವ ಪೊಲೀಸರು ಬಂಧನಕ್ಕಾಗಿ ಹುಡುಕಾಟ ನಡೆಸಿದ್ದೀವಿ ಅಂತ ಹೇಳಿದ್ದಾರೆ. ರಾಜ್ಯ ರಾಜಧಾನಿ Bengaluru ಲ್ಲಿ ನೀರಿಗಾಗಿ ಹಾಹಾಕಾರ ದಿನೇ ದಿನೇ ಜೋರಾಗ್ತಾ ಇದೆ. ಎಷ್ಟರ ಮಟ್ಟಿಗಂದ್ರೆ ನೀರನ್ನ ದುರ್ಬಳಕೆ ಮಾಡಿಕೊಂಡವರ ವಿರುದ್ಧ ನಗರದ ಹೌಸಿಂಗ್ ಸೊಸೈಟಿ ಕನಿಷ್ಠ 5,000 ರೂಪಾಯಿ ದಂಡ ಹಾಕೋಕೆ ಮುಂದಾಗಿದೆ. ಅಲ್ಲದೆ ಈ ಸಂಬಂಧ ಅಲ್ಲಿನ ಜನರ ಮೇಲೆ ನಿಗಾ ಇಡೋಕೆ ಸರ್ಕಾರ ಪ್ರತ್ಯೇಕ ಸಿಬ್ಬಂದಿಯನ್ನು ಬೇರೆ ನೇಮಿಸುತ್ತೆ ಅಂತ ಹೇಳಿದೆ. Bengaluru ಲ್ಲಿ ಅದರಲ್ಲೂ ಮುಖ್ಯವಾಗಿ ವೈಟ್ಫೀಲ್ಡ್, ಯಲಹಂಕ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಜಲಕ್ಷಾಮ. ಏನೋ ಮುಖ್ಯಮಂತ್ರಿಗಳ ಗೃಹ ಕಚೇರಿಗೂ ನೀರಿನ ಬಿಸಿ ತಟ್ಟಿದ್ದು, ಅಲ್ಲೂ ಕೂಡ ಟ್ಯಾಂಕರ್ ಮೂಲಕ ನೀರನ್ನು ಸಪ್ಲೈ ಮಾಡಲಾಗ್ತಾ ಇದೆ. ಚುನಾವಣಾ ಬಾಂಡ್ಗಳ ವಿಚಾರವಾಗಿ ಇದೀಗ State Bank of India Supreme Court ಕಡೆ ಮುಖ ಮಾಡಿದೆ. ರಾಜಕೀಯ ಪಕ್ಷಗಳು ಎನ್ಕ್ಯಾಶ್ ಮಾಡಿಕೊಂಡಿರೋ ಚುನಾವಣಾ ಬಾಂಡ್ಗಳ ಮಾಹಿತಿ ಬಹಿರಂಗಪಡಿಸೋಕೆ ಇನ್ನಷ್ಟು ಟೈಮ್ ಕೊಡಿ, ಡೆಡ್ಲೈನ್ನ ಜೂನ್ 30ರವರೆಗೆ ವಿಸ್ತರಿಸಿ ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದೆ. ಅಂದಹಾಗೆ ಚುನಾವಣಾ ಬಾಂಡ್ ಗ್ರಾಹಕರ ಬಗ್ಗೆ ಮಾಹಿತಿ ಡಿಸ್ಕ್ಲೋಸ್ ಮಾಡೋಕೆ ಸುಪ್ರೀಂ ಕೋರ್ಟ್ ಈ ಹಿಂದೆ ಎಸ್ಬಿಐಗೆ ಮಾರ್ಚ್ 6ರ ಡೆಡ್ಲೈನ್ ಫಿಕ್ಸ್ ಮಾಡಿತ್ತು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ದಿಲ್ಲಿ ಗಡಿಯಲ್ಲಿ ಪ್ರತಿಭಟಿಸ್ತಾ ಇರೋ ರೈತರಿಗೆ ತಮ್ಮ ಅರ್ಜಿಗಳನ್ನು ವಾಪಸ್ ಪಡೆಯುವಂತೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಿ ಅಂತ ರೈತರು ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದರು. ಇದೀಗ ಇದು ಕಾಂಪ್ಲೆಕ್ಸ್ ವಿಚಾರವಾಗಿದ್ದು ಸುಪ್ರೀಂ ಕೋರ್ಟ್ ಇದರಲ್ಲಿ ಭಾಗಿಯಾಗೋಕೆ ಬರೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಲ್ಲದೆ ಪ್ರಚಾರಕ್ಕಾಗಿ ಇಂತಹ ಅರ್ಜಿಗಳನ್ನು ಕೋರ್ಟ್ಗೆ ಸಲ್ಲಿಸಬಾರದು ಅಂತ ರೈತರಿಗೆ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದೆ. ಕೋಲ್ಕತ್ತಾದಲ್ಲಿ ನಿರ್ಮಾಣ ಆಗಿರೋ ಭಾರತದ ಮೊತ್ತ ಮೊದಲ ಅಂಡರ್ ವಾಟರ್ ಮೆಟ್ರೋ ಟನಲ್ ಅನ್ನ ಪಿಎಂ ನರೇಂದ್ರ ಮೋದಿ ಮಾರ್ಚ್ 6ನೇ ತಾರೀಕು ಉದ್ಘಾಟಿಸಲಿದ್ದಾರೆ. ಕೋಲ್ಕತ್ತಾದ ಈ ಅಂಡರ್ ವಾಟರ್ ನದಿ ಮೆಟ್ರೋ ವಿಸ್ತರಣೆ ಮೂಲಕ ಅಲ್ಲಿನ ಹಾವ್ಡಾ ಮೈದಾನ್ ಮತ್ತು ಎಸ್ಪ್ಲನೇಡ್ ಮೆಟ್ರೋ ಸ್ಟೇಷನ್ಗೆ ಸಂಪರ್ಕ ಕೊಡಲಾಗಿದೆ. ಹೂಗ್ಲಿ ನದಿ ಅಡಿಯಲ್ಲಿ ಈ ಅಡ್ವಾನ್ಸ್ ಟನಲ್ ರೈಲು ಸಂಪರ್ಕ ಕಲ್ಪಿಸ್ತಾ ಇದೆ. ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರಾದ ಅಭಿಜಿತ್ ಗಂಗೋಪಾಧ್ಯಾಯ ಇದೀಗ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಕಮಲದ ಜೊತೆ ಕೈ ಜೋಡಿಸೋಕೆ ಮುಂದಾಗಿದ್ದಾರೆ. BJP ಸೇರೋಕೆ ಮುಂದಾಗಿದ್ದಾರೆ. ತಾವು BJP ಗೆ ಜಾಯಿನ್ ಆಗ್ತಿರೋ ಬಗ್ಗೆ ಖುದ್ದು ಅಭಿಜಿತ್ ಗಂಗೋಪಾಧ್ಯಾಯ ಘೋಷಿಸಿದ್ದಾರೆ. ಈ ಮೂಲಕ TMC ನೇತೃತ್ವದ ಸರ್ಕಾರ ನಡೆಸ್ತಿರೋ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋ ಉದ್ದೇಶದಿಂದ BJP ಗೆ ಜಾಯಿನ್ ಆಗ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಅಂದ ಹಾಗೆ ಈ ಹಿಂದಿನಿಂದಲೂ ಸ್ವಲ್ಪ ವಿವಾದಾಸ್ಪದ ನ್ಯಾಯಾಧೀಶರಾಗಿದ್ದರು ಇವರು. ವಿದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸ್ಪೇನ್ ಮಹಿಳೆಯ ಕುಟುಂಬಕ್ಕೆ ಜಾರ್ಖಂಡ್ ಸರ್ಕಾರ 10 ಲಕ್ಷ ರೂಪಾಯಿ ಪರಿಹಾರಧನವನ್ನು ಕೊಟ್ಟಿದೆ. ಈ ದಂಪತಿ ಪ್ರವಾಸದಲ್ಲಿದ್ದ ವೇಳೆ ಜಾರ್ಖಂಡ್ನಲ್ಲಿ 7 ಪುಂಡರು ದಂಪತಿ ಮೇಲೆ ಹಲ್ಲೆ ಮಾಡಿ ಅತ್ಯಾಚಾರ ಎಸಗಿದ್ರು. ಸದ್ಯ ಕೇಸ್ನಲ್ಲಿ 3 ಅರೆಸ್ಟ್ ಆಗಿದ್ದು, ಸ್ಪೇನ್ ಮಹಿಳೆಗೆ ಜಾರ್ಖಂಡ್ ಸರ್ಕಾರ ಪರಿಹಾರ ಘೋಷಿಸಿದೆ. ಇನ್ನು ಪ್ರಕರಣದ ಬೆನ್ನಲ್ಲೇ ಇದೇ ಜಾರ್ಖಂಡ್ನ ಪಲಾಮುನಲ್ಲಿ ಯುವತಿಯೊಬ್ಬರು 3 ದುಷ್ಕರ್ಮಿಗಳು ತಮಗೆ ಬಲವಂತದಿಂದ ಮದ್ಯಪಾನ ಮಾಡಿಸಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಛತ್ತೀಸ್ಗಢ ಮೂಲದ 21 ವರ್ಷದ ಯುವತಿ ದೂರನ್ನ ಕೊಟ್ಟಿದ್ದು, ಸಂಬಂಧಪಟ್ಟಂತೆ ಇಬ್ಬರನ್ನ ಬಂಧಿಸಲಾಗಿದೆ ಈಗ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 195 ಅಂಕ ಇಳಿಕೆ ಕಂಡು 73,677ರಲ್ಲಿ ದಿನದ ವಹಿವಾಟು ಅಂತ್ಯಗೊಳಿಸಿದೆ. Nifty 49 ಅಂಕ ಇಳಿಕೆ ಕಂಡು 22,356 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 Paise ಇಳಿಕೆಯಾಗಿ 82 ರೂಪಾಯಿ 91 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1,118 ರೂಪಾಯಿ ಜಾಸ್ತಿಯಾಗಿ 64,598 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1,020 ರೂಪಾಯಿ ಜಾಸ್ತಿಯಾಗಿ 59,170 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 1,467 ರೂಪಾಯಿ ಜಾಸ್ತಿಯಾಗಿ 72,244 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmagaa.comನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.